Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ಬ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಈಗ ಎದ್ದು ಕುಂತೆ ನೋಡ್ರಿ, ಇನ್ನೂ ಎಲ್ಲರೂ ಎದ್ದಿಲ್ಲ. ಸೊ ನೋಡ್ರಿ, ಮಲ್ಕೊಂಡಾರ. ನಮ್ಮ ಅನ್ವಿತನ ಇನ್ನೂ ಮಲ್ಕೊಂಡಾಳ. ನಮ್ಮ ಹೇಮವ್ವ ಅಲ್ಲಿ ಆಕಿನ ಈಗ ಎದ್ದು ಕುಂತಾಳ. ಸೊ ಬರ್ರಿ, ಇವತ್ತಿನ ಡೇ ಬ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಆದಷ್ಟು ಫುಲ್ ಡೇ ಬ್ಲಾಗ್ ಮಾಡೋಕೆ ಟ್ರೈ ಮಾಡ್ತೀನಂತ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೇಗ ಬೇಗ ಸಪೋರ್ಟ್ ಮಾಡ್ರಿ.
ಇವತ್ತಲ್ದೇ ಇದಕ್ಕೆ ಹ್ಞೂ
ಹಾಂ.
ಇವತ್ತಲ್ದೇ ಇದಕ್ಕೆ ಹೋಗ್ತೀವಿ ತಗೊಂಡೆ. ಇವತ್ತು ದೇವ್ರಿಗೆ ಹೋಗ್ತೀವಲ್ಲ, ಇಟ್ಕೊಂಡು ಹೋಗೋಣ.
ಹ್ಞೂ ಹ್ಞೂ ಎಷ್ಟು ಮೊಳ ತೊಗೊಂಡಿ?
ಮೂರು ಮೊಳ ಐವತ್ತು ರೂಪಾಯಿ.
ಮತ್ತು ಕರಿಬೇಕಿಲ್ ತೊಗೊನುವಾಗ.
ಆಕಿಗೆ ಮತ್ತೆ ಆಕಿಗೆ ಐದು ರೂಪಾಯ್ದು ಎಕ್ಸ್ಟ್ರಾ.
ಇಲ್ಲೊಂದು ಜಗಳ ಮಾಡ್ತಾ ಅನ್ನಕ್ಕೆ ನಿಮ್ಗೆ ಅಷ್ಟ ತಗೊಂಡ್ರಿ.
ಹ್ಞೂ ನಾನೊಂದು ಮೊಳ ಫುಲ್ ಇಟ್ಕೋಬೇಕು.
ಒಂದು ಮೊಳ ಎಷ್ಟು ಮೊಳ ತೊಗೊಂಡಿ?
ಹ್ಞೂ ಮೂರುವರೆ.
ಮೂರುವರೆ ಮೊಳ ತೊಗೊಂಡಿ.
ಮೂರು ಮಂದಿ, ನಿನಗೊಂದು, ನನಗೊಂದು, ಆಕಿಗೊಂದು, ಈಕಿಗೆ ಹಾಫ್ ಮೊಳ.
ಹ್ಞೂ ಚಿನ್ನಿ ಏನು ಮಾಡಕತ್ತ?
ಆಕಿ ಹಿಡ್ಕೊಂಡು ನಿಂತಾಳ ಅವರು.
ಎದ್ದಾನ? ನೋಡ್ರಿ, ಇನ್ನೂ ಮಲ್ಕೊಂಡ. ನಮ್ಮ ಮರ್ವಿನ ಯಾಕ ಮುಕ್ಕೊಂದ ನೋಡು ಇನ್ನಾದ್ರು.
ನನಗೂ ಮತ್ತೆ ನಿದ್ದೆ ಬರಕತ್ತವ.
ಅಲ್ಲ, ಈಗ ಎರಡು ದಿನ, ಹಾ ಎರಡು ದಿನ ನನ್ಕೆ ಮೊದ್ಲೇ ಎದ್ದು ಹೊರಗೆ ಹೋಗಿ ಆಟ ಆಡ್ತಿದ್ದ.
ಹ್ಞೂ
ನೀನು ಫುಲ್ ಹುಡ್ಕ್ಯಾಡ್ಸನ ಯವ್ವ.
ಹೊರಗೆ ಹೋಗಿ ಆಟ ಆಡಿದಾಗ ಕುಂದಿರ್ತಾನಲ್ಲ.
ಅಲ್ಲ, ನಿನ್ನೆ ಹುಡ್ಕ್ಯಾಡ್ಸನ ರಾಟಿ ರಾಟಿ ಸಂದಾಗ ಹೋಗಿ ದಕ್ಕಸ್ಕೊಂಡನ.
ಹ್ಞೂ
ನಾ ಹುಡ್ಕ್ಯಾಡಕತ್ತೀನಿ, ಇದು ಎಲ್ಲಿ ಹೋಗ್ಯಾನಪ್ಪ ಇವ ಇವ ಏನು ಹೊಸ ಊರಿದು, ಏನೋ ಫ್ರೆಂಡ್ಸ್ ಇಲ್ಲ, ಏನೂ ಇಲ್ಲ, ಎಲ್ಲಿ ಎತ್ತಾಗ ಹೋದ, ಅರೆ ದೂರಿದು, ಯಾವ ಕಡೆ ಹೋದ ಅಂತ ನಂಗೆ ಟೆನ್ಷನ್. ನಿನ್ನ ಗನ ಗಾಬರಿ ಮಾಡಿದ ಬಿಡು. ಜಲ್ದಿ ಎದ್ದು. ಹಾ, ನಮ್ಮ ಮಮ್ಮಿ ಹುಡ್ಕ್ಯಾಡಕತ್ತಾರ ಅಂತ ಕರೆದ್ರು ಓ ಅನ್ಬೇಕಿಲ್ಲ.
ನೀ ನೀಡುತ್ತೆ ಅಷ್ಟೆ.
ರಾಟಿ ಸಂದೆ ಹೋಗಿ ಕುತ್ಕೊಂಡಾನ. ನಮ್ಮ ಮನ್ಯಾಗ ಇನ್ನೊಂದ್ಸಲ ಹುಡುಕಿದ್ರ ಆತು, ಮನ್ಯಾಗ ತಡಿ ಎಲ್ಲಾರು ದಕ್ಕಸ್ಕೊಂಡಂತ ಹುಡುಕಿದೆ, ಅವಾಗ ಸಿಕ್ಕ.
ಅವ್ರು ಏನಂತಾರೆ ಹೇಳು? ಬರೀ
ಒಂದ ಡ್ರೆಸ್ ತಂದಿ ಅಲ್ ಮತ್ತ.
ಇದನ್ನ ಹಾಕೊಂಡ ನಾ ಟಿ ಶರ್ಟ್ ಹಾಕೊಂತೀನಿ, ಅದೇನಂದ್ರೆ
ಚಿನ್ನಿ ನೋಡ್ರಿ, ನನ್ ಚಿನ್ನಿ ಎದ್ದು ಒಳಸಾತ ಯಾಕಂದ್ರೆ ನಾಳೆ ಸರಿ ಕುಂಚ್ಬೇಕು ಚಿನ್ನಿ ಹಾಕಿ ಒಳಗಿಂದ ಎಣ್ಣೆಗಳು
ಮ್ಯಾಟ್ ತೆಗೆದು ಹಾಕಿ ಬರೋದು ಇವನ್ನ.
ಗಂಟು ಬಿತ್ತು, ಗಂಟು ಬಿತ್ತು, ಗಂಟು ಬಿತ್ತು.
ಅಯ್ಯೋ ಅಯ್ಯೋ ಮಮ್ಮಿ.
ನೀ ಗಟ್ಟಿಯಾಗ ತಗೋ, ನಾ ಎಲ್ಲ ಕಳಿತೀನಿ. ಹ್ಮ್ ನೋಡ್ತೀರಿ ನೋಡ್ತೀರಿ,
ಅರಿಲ್ಲ ನಿಮ್ಮ ಮಗ ಇಷ್ಟು. ಹ್ಮ್
ಯಾರದಾರಲ್ಲೇ?
ಏನಂತೀಯ?
ಯಾರದಾರ ಚಿನ್ನಿ?
ಏನಂದ್ರೆ ಮ್ಯಾಗ ಹಾಕು.
ಬರ್ರಿ, ನಾ ಅಂತ.
ಎತ್ಕೊಂಡ ಕಲಿತೀನಿ ನಾನು.
ಮುಂಜಾನೆ ಎತ್ಕೊಂಡೇ ಇಲ್ಲ ಗುಂಡಕ್ಕನ್ನ. ಹ್ಮ್
ನಾನ್
ವಾರದರ ವಾರದರ ಇಲ್ಲಿ ವಾರದರ ನೋಡ್ರಿ. ಎಲ್ಲರೂ ಗುಡ್ ಮಾರ್ನಿಂಗ್ ಹೇಳವ ಗುಂಡಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಅಂದ
ನಿಂದಕ್ಕೆ ನಾ ಹಾಯ್ ಮಾಡತ್ತಾನ.
ಚಿನ್ನಿ. ಹ.
Hi
ಬರೀ ನೆಲ ನೋಡ್ತಾಳ ಆಕಿ, ನೆಲ ನೋಡ್ತಾಳ. Hi guys, good morning ಅನ್ರಿ.
Hi hi friends, good morning.
ನೋಡ್ರಿ, ಹೇಳಿಲ್ಲ ನೋಡ್ರಿ, ನಮ್ ಚಿನ್ನಿ ಹೇಳಿದ್ಲು ಗುಡ್ ಮಾರ್ನಿಂಗ್. ಸೊ ಬರ್ರಿ, ನಮ್ ತಂಗಿಗೆ ಬಂಡೆ ತಿಕ್ಕಾಕತ್ತಾಳ.
ತಲೆಗಿಲ್ಲ.
ಸ್ನಾನಕ್ ನೀರ್ ಇಟ್ಕೊಂಡು ಸ್ನಾನ ಮಾಡ್ಬೇಕು.
ಚಿನ್ನಿಗೆ ಇವತ್ತು ಮ್ಯಾಕ್ ಕರ್ಕೊಂಡ್ಬೇಕು.
ಅನಿತಾ.
ಅನ್ವಿತಾ ಅನ್ನೋದು ಅನ್- ಅನ್ವಿತಾ ಅನ್ನೋರ್ಗತನ ಕೇಳ್ತಾನ.
ಇಷ್ಟ ಇಲ್ಲ
ಅನ್ವಿತ ಅಂತ ಇಷ್ಟ ಇಲ್ಲ ಅಂತ.
ಹ್ಮ್, ಹೌದಾ ಚಿನ್ನಿ?
ಇಷ್ಟ ಇಲ್ಲ ನೀನು.
ನನಗೆ ಇಷ್ಟ ಆಗೈತದ, ಮಸ್ತ್ ಆಗೈತದ ಹೆಸರು. ಹೆಂಗೈತ್ ಗುರು ಹೆಸರು?
ಯಶ್ಮಿಕಾ ಎಷ್ಟು ಚೆನ್ನಾಗಿತ್ತು.
ಹಾ ಗುರು,
ಯಶ್ಮಿಕಾ ಚಲೋ ಇಲ್ಲ.
ಯಶ್ವಿಕ್ ರಾಧಿಕಾ ರಾಧಿಕಾ ಪಂಡಿತ್ ಮಗಳ ಹೆಸರದು
ನಿನಗ್ ಇಷ್ಟ ಆಗಿದ್ದ ಅವ್ರಿಗೆ ಇಷ್ಟ ಆಗ್ಬೇಕಲ್ಲ.
ಯಾವ ಯಶ್ಮಿಕಾ?
ಯಶ್ವಿಕಾ, ಯಶ್ಮಿಕಾ.
ಯಶ್ವಿಕಾ. ಗುರು ಹೆಂಗೈತಿ ಹೆಸರು?
ಹೆಸರು ಚಲೋ ಐತಿ.
ನೋಡ್ ಭೀಮಾ ಚಲೋ ಇಲ್ಲಿ ಇಷ್ಟ ಆಗಿಲ್ಲ ಅನ್ನಕತ್ತ.
ಚಲೋ ಆತು, ಚಲೋ ಆತಿಕ್ರ, ಚಲೋ ಆತು.
ಚಲೋ ಐತಲ್ಲ ಚಿನ್ನಿ, ನಿನ್ನ ಹೆಸರು ಚಲೋ ಐತಲ್ಲ ಚಿನ್ನಿ?
ಏ ಹೋಗು, ಆಯ್ತು ಬರೋಣ.
ಹೆಂಗೈತವ ನಿನ್ನ ಹೆಸರು ಚಿನ್ನಕ್ಕ? ಒಲ್ ನೋಡ್ರಿಲ್ಲ, ಇಲ್ ನೋಡ್ರಿ, ಒಲ್ ನೋಡ್ರಿ, ಗೇಟ್ ನೋಡ್ತಾಳ ಅಲ್ಲಕ್ಕಿ. ಬಂದ್ಲ ಅಡ್ಡ ಮತ್ತ ಬಂದ್ಲ.
ಇದು ಎಲ್ಲಿ ಕಸ್ಬರ್ಗಿ?
ಅನ್ವಿತಾ.
ಗುರು ಕರನೇ ಹೇಳ್ರಿ, ಹೆಂಗೈತಿ ಹೆಸರು?
ಚಲೋ ಐತಿ.
ಚಲೋ ಐತಿ. ಅಲ್ಲಿ ಚಿಕ್ಕಮ್ಮ ಕರಿತ ನೋಡನ್ಬಿಟ್ಟು ಚಿನ್ನಿ ಗದ್ದಲದೊಳಗದಾರ ಅವ್ರು.
ಓ
ನಮ್ಮ ಅಣ್ಣ ಹೆಂಗದನ?
ಏ ಎಲ್ಲಾರು ನೋಡ್ದ ಅಗೋನ್ ಎತ್ತೆತ್ತೆ. ಹೆಂಗ್ ಗೊತ್ತಾ ನೋಡಕ್ಕೆ ನೀನ್ ನೋಡ್ಕೊಂತ
ಕಾಕಿ ಮಮ್ಮಿ, ಕಾಕಿ ಹೊಡೆಂಗ್ಲಿಕ್ಕೆ
ಕ್ಯಾಕಿ ಹೊಡಿತಾಳ.
ನಾ ಬಂದಾಗಿಂದ ಹೊಡೆದೇ ಇಲ್ಲ.
ಹೌದಾ ಚಿನ್ನಿ?
ಎಲ್ಲಾರದ್ರ ಸುಮ್ಮನೆ ತವಾಗ ಯಾರು ಇಲ್ಲಾರಾಗ.
ಹಾ, ಕ್ಯಾಕಿ ಹೊಡಿತಾಳ.
ಹ್ಮ್.
ಇಲ್ಲೇ.
ಅನಿತಾ.
ಯವ್ವ ಗುರು ಕೊಲ್ತೈತಿ ಗುಂಡವ್ವ. ಚಿನ್ನಿ ಬಾರವ್ವ ಬಾ. ಹೂವ ಎಲ್ಲಾರ ತಕೋ ಹೋಗ್ತೈತಿದ್ದು ಬಂಡಿ, ಎಲ್ಲರ ತಕೋ ಹೋಗ್ತೈತಿ, ಎಲ್ಲಾರ ತಕೋ ಹೋಗ್ತೈತಿ. ಆಯ್
ಆ ಗಂಡೆ.
ಎಲ್ಲಾರ ತಕೋ ಹೋಗ್ತೈತಿ, ಎಲ್ಲಾರ ತಕೋ ಹೋಗ್ತೈತಿ, ಎಲ್ಲಾರ ತಕೋ ಹೋಗ್ತೈತಿ.
ಮಮ್ಮಿ, ನಂದು ವಿಡಿಯೋ ಮಾಡಿ ಚಿಕ್ಕಪ್ಪ ಕಡೆ ಕೊಡು ನಂಗೆ.
ಅಕ್ಕನ ಹೋಗವ
ಬಾ.
ಕೈ ಹಿಂದ ಹೊರಗೆ ಹಿಂದತಿಲ್ರಿ ನೋಡ್ರಿ. ಗ ಗಟ್ಟಿಗೆ ದೂರವ ನೀನು. ಈಗ ಬರ್ತಾಳ ಕರೆದ್ರ. ತಡಿ, ನೀ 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 ಹೆಂಗ್ ಬರ್ತಾವ ನೋಡಲ್ಲಿ.
ಎಲ್ಲರೂ ಬೇಕಾಕಿಗೆ ಬಂಗಾರ
ಇದು ಸೊಣ್ಣದಾಗೈತಾವ ಇದು.
ಎಲ್ಲರೂ ಬೇಕಾಕಿಗೆ.
ಇದು ಕ್ಲಿಯರ್ ಐತಿ ಬಿಡ್ರಿ ಅಣ್ಣ, ಅದು ಕ್ಯಾಮ್ರಾ ಇದು.
ಕ್ಲಿಯರ್ ಐತಿ.
ಹ್ಮ್.
ಅದು smile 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 smile.
Free camera ಐತ್ರಿ ಅದು.
ಲಕ್ಕ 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 ಲಕ್ಕ.
ಆಕೆ ಬರೋದಲ್ಲ ನೋಡ, ಖುಷಿ ಆಯ್ತ. ಆಕೆ ಕೈ ಕರೆದ್ರ ಬರ್ತಾಳ.
ಆದ್ರೆ ಎಷ್ಟು ಇದದ ನೋಡಕಿ ಒಂದ್ ಸ್ವಲ್ಪ ಟೈಮ್.
ಬಾರವ ಬಾ ಬಾ. ಅವ್ವ ಬರ್ತೈತಿ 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 ಇದು ಗುಂಡ.
ಆಕಿ ಮಮ್ಮಿ ಮಮ್ಮಿ ಅನ್ಕೊಂಡಿಲ್ಲ ನಿನ್ನ.
ಚಿನ್ನಿ ಬಾ, ಚಿನ್ನಿ ಬಾ,
ಎಲ್ಲಾರ ತಕೂ ಹೊಕ್ಕೈತಿ ಇದು, ಎಲ್ಲಾರ ತಕೂ
ಚಿನ್ನಿ ಬಾ,
ಏಯ್ ಏಯ್
ಹೊಕ್ಕೈತಿ. ಅಕ್ಕನ್ ತಕೋ ಕಿಚಿನಿ. ಕರಿ ಕರಿ, ಹಾ ಕರಿ ಚಿನ್ನಿ.
ಚಿನ್ನಿ ಬಾ, ಚಿನ್ನಿ, ಚಿನ್ನಿ ವನ್ವಿತಾ
ಸುಮ್ಮನೆ ಅಮ್ಮಿ ಕರಿ. ಇಲ್ಲ ನೋಡಿ, ಇಲ್ಲ ನೋಡಿ, ಅಲ್ಲಿ ಸಾಮಾನ್ ನೋಡಕತ್ತ. ಸಾಮಾನು
ಬಾ ಬಾ.
ಮಾಡು ಮಾಡು.
ಮುಂದಕ್ ಬೀಳ್ತಾವ ನೋಡು.
ಅಕ್ಸು.
ಕೈ ಕೊಡ್ತೈತಿ, ಮುಂದಕ್ ಬೀಳ್ತೈತಿ ಇದು. ಹೊಲಿಗೆ ಹ್ಮ್ ತಂಗಿ ಕೆಲಸ ಮಾಡ. ಸಾಮಾನ್ ತಂಗಿ ಕಾಲ. ಹಾ ನೋಡ,
ಹ್ಮ್
ಏನಿಲ್ಲ, ನಂಗೆ ಬ್ಯಾಡ.
ಸಾಮಾನ್ ಬೇಕು ತಂಗಿ ಕಾಲ ಬುದ್ಧಿ ಬರ್ತೈತ ಅಂದ್ರ
ನೀನು ಬ್ರಷ್ ಮಾಡಿ ಬರೋಗ. ನೀನ್ ತಿಂತೀನ?
ನಿನ್ಗ ನೌಕರಿ ಸಿಗ್ಲಿ ಅನ್ನು. ನೋಡಿ, ಓನಮ್ಮ ಓನು ಓನು ನೋಡ, ಅಣ್ಣ ನಿನ್ ಕೆಲಸ ಮಾಡಿದ್ ನೋಡು.
ಬ್ರಷ್ ಮಾಡ್ಲಾರ.
ಚಂದ ಕೆಲಸ ಮಾಡಿದ ಅರ್ವಿನ. ಫಸ್ಟ್ ಟೈಮ್ ನಿನ್ನ ಸಹ ಮಾಡಿದ್ದಾರೆ ನೀ ಆಕಿನ ಕಾಲಿಗೆ. ಹ್ಮ್ ನಿನ್ನ ಈ ಗೋನ್ಗಿ ಆಕಿನ ಕಾಲ್ಸ ಮಾಡಿದ್ದ. ಅವರು ದೇವ್ರ ಸಮಾನ ಮಕ್ಕಳು. ನೋಡಲ್ಲಿ ನೋಡಲ್ಲ ಅತ್ತಿ, ನೋಡಲ್ಲಿ ನಿನ್ ಬಿಟ್ಟು ಏನ್ ತಿನ್ನಕತ್ತಾಳಲ್ಲೇ.
ತಿನ್ನಾಕ ಬರ್ತಾನ
ಮತ್ತೆ
ನೋಡಲ್ಲ, ಆಪಲ್ ತಿನ್ನಕತ್ತಾಳ, ಆಪಲ್. ಅತ್ತಿ ನನ್ ಬಿಟ್ಟು ತಿನ್ನಕತ್ತಿ ನೋಡಲ್ಲ ಹೆಂಗ್ ನೋಡಕತ್ತ.
ಹೆಂಗ್ ನೋಡತ್ತ ನೋಡಕಿ. ಹ್ಮ್
ಬೇಕುನು ಅತ್ತಿ ಬೇಕುನು.
ಹೇಗಂಡ
ಓ
ಪನ್ವಿತಾ.
ಗೋಲ್ ಗೋಲ್ ಬಿಸಿಲ್
ಬಟ್ ಹೋತ್ ಬಟ್ ಹೋತ್ ಬಾಯ್ ಬೋತ್ ಬಾಯ್ ಬೋತ್.
ಬಿಸಿಲ್ ಬಿಸಿಲ್ ಗೋಲ್ ಗೋಲ್ ಬಿಸಿಲ್.
ಚಿನ್ನಿ ಯಾರದ ಅಲ್ಲಿಂದ ನೋಡ್.
ನಿದ್ದೆ ಮಾಡ್ತಾಳ.
ನಿದ್ದೆ ಮಾಡೋ ಟೈಮ್ ಆಗೈತಿ, ಕಿರಿಕಿರಿ ಮಾಡಕತ್ತಾಳ ಆಕಿ. ಬಾಯಾಗ ಬಟ್ ಹೋಗೈತ ಅಂದ್ರ ಮುಗೀತು.
ಮಮ್ಮಿ ನನ್ ಕೈಯ ಕೋಣ, ನಾನು ನಿಂದ್ರಿಸ್ತೇನೆ.
ತಗಲ್ಲ ಬಟ್ ಕೊಡ್ತೀನಿ ತಡಿ. ತಳ ಕುಂದ್ರಕಂತೆ ಅವಾಗ ಕೊಡ್ತೀನಿ. ಚಿಕ್ಕಮ್ಮನೆಲ್ಲ ಒರ್ಸಕತ್ತ.
ಆ ಕುಂಟೆನ್ ಯಾರಾಗ
ಹ್ಮ್ ಒಕ್ಕಿ ಅಕ್ಕನ್ ಜೋಡಿ ಅಕ್ಕನ್ ತಕೊಕ್ಕಿ ಓ ಬಗ್ತಾಳ.
ಬಗ್ತಾಳ ನೋಡ ಮಮ್ಮಿಗೆ.
ಇವ್ ಒಳಗ ಹೋರಿ ಇದು ಮಲಗಿದ್ದು ನಾ ತೆಗದ ಇವ್ ನಾಗ ಒಳಗ ಒಯ್ಯಿ ಒಳಗ ಒಯ್ಯಿ
ಏನ್ರಿ?
ಹ್ಮ್, ಕೇಳ್ಸಿಲ್ಲ ಅನ್ಸತ್ರಿ ಆಕಿ.
ಅದ್ರಲ್ಲೇನೋ
ಹಾ.
ಬಿಸಿಲ ತಕ್ಕದಕ್ಕೆ.
ಹೌದಾ ಚಿನ್ನಿ? ಹೌದಾ?
ಮತ್ತೇನು ಬೈಕ್ನಾಗ ಆಗತ್ತಲ್ಲ.
ಬಿಸಿಲು ತಕದೈತಿ. ಅಲ್ಲಿ ಕೋಳಿ ನೋಡ್ತಾಳ ನೋಡಿ, ಕೋಳಿ ತೋರ್ಸಕ್ಕೆ. ಇಷ್ಟ ಇಷ್ಟ ನಿಮ್ಗೆ. ಹಾ, ಅಡ್ಡಾಡು ಕೋಳಿ ನೋಡ್ತಾಳ, ದನ ನೋಡ್ತಾಳ, ಅಡ್ಡಾಡು ಮನುಷ್ಯರ್ ನೋಡ್ತಾಳ.
ಎಲ್ಲ ನೋಡ್ತಾಳಕಿ.
ತೋರ್ ಗುರು. ಬಾ ಬಾ ಬಾ, ಬರ್ರಿ. ಅಲ್ಲೇನ ಅಲ್ಲಿ ಬಾ ಬಾ.
ತಗೋ.
ಹೂವ ಬಗ್ತೈತಿದು, ಬಗ್ತೈತಿ, ಬರ್ತೈತಿದು ಗುಂಡಕ್ಕ. ಕರೆದು ಗುಟ್ಟೆಲ್ಲ ಬರ್ತೈತಿದು.
ನಿನ್ ನಿನ್ನ ಹಂಗೆ ಅಂದ್ ಇದನ್ನ ನೋಡ.
ಬಾ ಬಾ ತಂಗಿ.
ಹ್ಮ್, ಬಾ ತಂಗಿ. ಅನ್ನ ಕರಿತಾನ ನೋಡ, ಬಾ ತಂಗಿ, ಬಾ ತಂಗಿ ಅಂತಾನ. ಒಕ್ಕಿನ ಅನ್ನ ಜೋಡಿ ನೋಡಲ್ಲಿ ನಿಮ್ ಪಪ್ಪ ಹಿಂದ್ ಬಂದ್ ನೋಡಲ್ಲ ಏನ್ ಮಾಡಕತ್ತಾನ ಚಿನ್ನಿ.
ಅದಕ್ಕ ನಮ್ಮ ಪ್ರಾಬ್ಲಮ್ ಐತಿ ಲಕ್ಷ.
ಫೋನ್ ನೋಡಕತ್ತಿಲ್ಲ ಅಲ್ಲಿ ಎತ್ತುಗಳು ಆ, ಕೋಳಿ ನೋಡಕತ್ತಾಳ.
ಅನ್ವಿತಾ, ಅನ್ವಿತಾ, ಅನ್ವಿತಾ,
ಹ್ಮ್ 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 ಲಕ್ಷ ಹತ್ತಾಗೈತಕಿದ್ ಈಗ ಎತ್ತುಗಳು ಕೋಳಿ.
ಅನ್ವಿತಾ. ಹ್ಮ್.
ಏನ್ ಮಾಡಕತ್ತಿ ಭೀಮ?
ದೊಡ್ಡ ಇದನ್ನ ಇಲ್ಲಲ್ಲ ಸ್ಪೂನ್, ಸಣ್ಣ ದೊಡ್ಡ ಚುಮ್ಮರಿ ಇಲ್ಲ, ಖಾರ ಚುಮ್ಮರಿ.
ಅದಾವ ಅದಾವ ಅದಾವಲ್ಲ ಗುರು.
ಹ್ಞೂ, ಏನು ಕಾಲ್ಸುಮ್ರ?
ಹ್ಮ್.
ಹ್ಞೂ, ಅದ ನೋಡ.
ಹಚ್ಚಿದ್ರೇನ ಈಗ ಉಪ್ಪಿಟ್ಟಿಗೆ?
ಹ್ಞೂ.
ಉಳ್ಳಾಗಡ್ಡಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ.
ಶಾಂತ ಚಿಕ್ಕಮ್ಮ ಮಾಡಿದ್ ಭಾಳ ಚಲೋ ಆಕ್ಕೈತಿ.
ಉಪ್ಪಿಟ್ಟು ಆಕಿ ಈಗ ತಂಗಿನ ಕರ್ಕೊಂಡ.
ಎಲ್ಲೈತೆ ಎಣ್ಣೆ?
ಎಣ್ಣೆ ಎಲ್ಲಿಟ್ರ ಗುರು? ಇಲ್ಲಿ ಇದನ್ನ ಡಬ್ಬ್ಯಾಗ ಮ್ಯಾಗ. ಹ್ಮ್, ಉಪ್ಪಿಟ್ಟು ಸ್ವಲ್ಪ ಎಣ್ಣೆ ಅದ್ರ ಟೇಸ್ಟ್.
ಅದು ನೋಡು. ಹಾಕ್ಲೆ?
ಇನ್ನೊಂದ್ ಸ್ವಲ್ಪ ಹಾಕು.
ಎಷ್ಟು ಕೆ ಜಿ ಮಾಡ್ತೀರಿ?
ಮಮ್ಮಿ, ನಾ ಬ್ರಷ್ ಮಾಡಿಲ್ಲ.
ಹಾಫ್ ಕೆ ಜಿ.
ನಿಮ್ಗ ಗೊತ್ತು, ನೀವು ಮಾಡಕತ್ತಿಲ್ಲ.
ಹಾಕೊಡ್ಬೇಕಂತ ನೀರ್, ಬಿಸಿ ನೀರ್ ಹಾಕೊಡ್ಬೇಕಂತ ಇಲ್ಲೇ ಐತಂತ.
ನೀರಿನ ಬಾಟ್ಲಿ ಎಲ್ಲೈತಿ? ಬಿಸಿನೀರಿನ ಬಾಟ್ಲಿ ಎಲ್ಲೈತಿ ಗುರು? ಶಾಂತ ಅಂದ್ರ
ಅಲ್ಲೈತ್ ನೋಡು.
ಬ್ರಷ್.
ಇದಾನ
ಕೇಳ.
ಬೇಕಲ್ಲ, ಕರ್ಬೇ ಕರ್ಬೇ.
ಉದ್ದಿನ ಬೇಡ ಇದ್ದಂಗಿಲ್ಲಲ್ಲ ಶಾಂತ?
ಅದಾವಲ್ಲ ಇಲ್ಲ.
ಅದಾವ.
ಅಯ್ಯ.
ಮಮ್ಮಿ, ನಂಗ್ ನೀರ
ನಿನ್ನೆನ ಇಲ್ಲನ ಅಂತ ಇದ್ದಂಗಿಲ್ಲ ಅನ್ಸತ್ತೆ.
ಸ್ವಲ್ಪ ಕಷ್ಟ ಹಾಕ್ಬಿಡ. ಹ್ಮ್ ಸಾಕು ಸಾಕು.
ಸ್ವಲ್ಪ ಹಾಕ್ರಿ.
ನಂಗ ಕೊಡ.
ತೆಗಿ ತೆಗಿ, ಸಾಕು ತೆಗಿ. ಇಲ್ಲಿ ಕರ್ಬೇಕು, ಕರ್ಬೇಕು ಕೊಡು.
ಕರ್ಬೇವು ಕೊತ್ತಂಬರಿ ಇಲ್ಲ ಐತ್ ಸೋಸ್ ಇಟ್ಟಾಳ ಎಲ್ಲ ಕೊತ್ತಂಬರಿನ.
ಆಯಿಲ್ ಏನ ನೀ ಕೊತ್ತ ಕರ್ಬೇ ಕೊಡು ಇವ. ಇದನ್ನ ಹಾಕು, ಅದು ಬೇಡ, ಅದು ಅದನ್ನ ಈಗ ಹಾಕಬಾರ್ದು.
ಮಮ್ಮಿ, ನಂಗ್ ನೀರು.
ಅದೇನು ಫ್ರೆಶ್ ಇಲ್ಲ ಪ್ಲಾಸ್ಟಿಕ್. ನಿಂಗೆ ನೀರು ಹಾಕೋತಂತಾರೆ.
ಇನ್ನಂತ ಆಯಿಲ್ ಹಾಕು, ಆಯಿಲ್ ಸ್ವಲ್ಪ.
ಅದಕ್ಕೆ ಕಿತ್ಕೊಡತ್ತೀರಿ.
ಅನ್ವಿತಾ, ನೀರ್ ಕುಡಿ.
ನೀರಲ್ಲ.
ನೀ ಬಿಸಿನೀರ್ ಕುಡಿತೀಯ?
ಕೊಡು ನನ್ನ.
ಬಿಸಿನೀರು ಕಾಸ್ಬೇಕು ತಡಿ, ಹಂಗಾರ ಅರಣ್ಯ ಕೊಡೋ ನೀರು. ಗ್ಯಾಸ್ ಖಾಲಿ ಇಲ್ಲ ತಡಿ, ಕಾಸ್ಕೊಂಡ್ ಬಿಸಿನೀರು. ಫ್ಲೋರೈಡ್ ನೋಡಲ್ಲ ಎಷ್ಟೈತದ ಮ್ಯಾಗ.
ಸುಡು ಸುಡು ಬಿಸಿನೀರು ಹಂಗ್ ಬರ್ತಾವ.
ತೊಗೊಂಡೋಗಿ ರಣಿಗನ ಇನ್ನೊಂದ್ ಸ್ವಲ್ಪ ಇರ್ಲಿ.
ಹ್ಮ್, ತೊಗೊಂಬರ್ತೇನೆ. ಸಾಕು ಸಾಕು, ಮೂರ್ ಮೂರ್ ಮಂದಿಗೆ ಹಾಕೋರಿ.
ತೊಗೊಂಡೋಗ್ಲ ಕೊಡ್ರಿ, ಯಾರಿಗೆ ಬೇಕು ಕೊಡ್ರಿ, ಅಲ್ಲಿ ಐತೆ ಕೊಡ್ರಿ.
ಹುಷಾರ, ಅವ್ನ ಹುಡುಗರು ತೆಗಿಯವ ಚಲೋ
ಬಾಗ್ಲ ತೆಗಿತೀನಿ ತಡ್ರಿ, ಮುಚ್ಚೈತ್ ಬಾಗ್ಲ.
ಬರ್ಸ್ಕೊಂಡ್ ತೆಗೀರಿ.
ಅದನ್ನ ತೆಗಿ.
ಏ, ನೀವು ಹೊರಗಡೆ ಸರಿ, ಚಿಕ್ಕಪ್ಪ ನೀರು ಕೊಡ್ತಾನ.
ನೀವು ಮತ್ತ ಆಮೇಲೆ ಅಡ್ಡ ಬರ್ತಾರ ಅವ್ರನ್ನು ಸರಸ್ ಮೊದಲ. ಸುಡು ಸುಡು ನೀರವು.
ಸರಿ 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 ಸರಿ, ನೀ ಸರಿ.
ಸೈಡ್
ಏ ಶಾಂತ, ಬಾಗ್ಲ ತೆಗಿ.
ಒಂದು ಇದಕ್ಕೆ ಹಾಕೊಂಡ್ ತಡಿ ಮರ.
ಬ್ಯಾಡ.
ಹಾ,
ಒಂದ್ ಪ್ಲೇಟಿಗೆ ಹಾಕೋ.
ಉಪ್ಪಿಟ್ಟು ಮಾಡಕತ್ತಾರ.
ತೆಗಿ ತೆಗಿ ತೆಗಿ.
ಇಲ್ಲೇ ಮ್ಯಾಲ ಡಬ್ಬ್ಯಾಗ ಇದ್ದು ಉದ್ದಿನ ಬೇಳಿ ನಿನಗ ಸಿಗ್ಲಿಲ್ಲ ನಿನ್ನೆ.
ಅಷ್ಟು ಭಾಳ ಆಕತಿ.
ತೋ.
ಇಲ್ಲಿ ಮ್ಯಾಲ ಇದ್ದು ಪೂರಾ. ಹ್ಮ್
ಅಗರ್ಕ ಹಾಕು, ಅಗರ್ಕ.
ನೀರ್ ಕುದಿಯಾಕತ್ತಿದ್ವು ಅವು.
ಹ್ಮ್
ಇಲ್ಲ, ತಿರ್ಯಾಕಂತ ಒಬ್ರು ಹಾಕಕತ್ತಾರ, ಒಬ್ರು ತಿರ್ಯಾಕಂತಾರ, ಗಂಟಾಗತ್ತಂತೇಳಿ.
ಇದು ಸ್ಪೀಡ್.
ಅದು ಕುದಿತೈತಿ.
ಸ್ವಲ್ಪ ಸ್ಪೀ ಇಲ್ಲ, ಸ್ಪೀಡ್ ಇಡು. ಸಾಕು ಸಾಕು.
ಇದು ಇದು
ಅಲ್ಲ, ಅಷ್ಟು ಹಾಕಕಂತಿರಲ್ಲ, ತಡ್ರಿ.
ಸಾಕು, ಜಾಸ್ತಿ ಆಗುತ್ತೆ ಇಷ್ಟೆಲ್ಲ.
ಮತ್ ಗಂಟಾಗತ್, ಇದು ಗಟ್ಟಿ ಆಗತ್ತ.
ಈಗ ನೋಡಿ ಹೆಂಗೈತಿ ಇದು ಐತಿ ಅದು.
ಏನಿಲ್ಲ, ಹತ್ತೈತಿ.
ಸಣ್ಣ ರವ ಹಂಗ ಅದ.
ಸಾಕು, ಇದು ಕುದೀತೈತಿ ಬಿಡು, ಇಷ್ಟ ಸಾಕು.
ಅಲ್ಲೇನೋ ಚಿತ್ರಾನ್ನ ಐತಲ್ಲ, ಒಗ್ಗರಣೆ ಅನ್ನ,
ಚಿತ್ರಾನ್ನ ಇದನ್ನ ಹಾಕೊಂಡು ಚಟ್ನಿ ಹಾಕೊಂಡು.
ರೊಟ್ಟಿನ ಅದಾವಲ್ಲ, ರೊಟ್ಟಿ ಚಟ್ನಿ ಪುರಿ ಹಾಕೊಂಡ್ ತಿಂದ್ರಾತ್. ಚಿನ್ನಿ, ಆನ್ ಮಾಡ್ತೀರಿ?
ಬರ್ತೀರಾ?
ಹಾ, ಬರ್ತೀವಿ ನಡ್ರಿ. ಅನ್ವಿತಾ, ನಾಷ್ಟ ಮಾಡಿ ನಡ್ರಿ. ಗುಂಡಿ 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 ಒಳ ಬಿದ್ದಾಳಕಿ. ನಡ್ರಿ, ನಾಷ್ಟ ಮಾಡಿ ನಡ್ರಿ. ಗುಂಡಿ, ಚಿನ್ನಿ, ಆನ್ ಮಾಡ್ತೈತಿ. ಹ್ಮ್ ಆಡ್ರಿ ಆಡ್ರಿ, ನಾಷ್ಟ ಮಾಡ್ತೀವೇನ ಚಿನ್ನಿ? ನಾಷ್ಟ ಮಾಡೋ ಮಟ್ಟ ಗಪ್ನ ಆಡ. ನಡಿ, ನಾಷ್ಟ ಮಾಡಿ ನಡಿ.
ಏನ್ ಗೊತ್ತಾ, ಟ್ವೆಂಟಿ ಸಿಕ್ಸ್ ಇಂದ ತರ್ಟಿವರೆಗೂ ಸಿ ಎಲ್ ಅಪ್ಲೈ ಮಾಡ್ಸೈತಿ. ನಾನು ಅಷ್ಟದ ಒಂದು ವಾರ ಇತ್ತು, ಒಂದು ವಾರ ಅಷ್ಟೇ.
ಸೊ ಈಗ ಎಲ್ಲರೂ ನಾಷ್ಟ ಮಾಡಕ್ಕಂತೀವಿ. ನಮ್ಮ ಭೀಮಮ್ಮ ಅವ್ರ ಹಾಸ್ಪಿಟಲಿಂದ ಫ್ರೆಂಡ್ ಫೋನ್ ಮಾಡಿದ್ರು. ಸೊ ಫೋನ್ನ ಮಾತಾಡ್ಕೊಂತ ಆಕಿನ ಈಗ ನಾಷ್ಟ ಮಾಡಕ್ಕಂತಾಳ. ನಮ್ಮ ಚಿನ್ನಿನ ಹೊರಗೆ ಹಾಲ್ನೇ ಹಾಕಿ ಬಂದೀವಿ. ಗಪ್ನ ಆಡಕ್ಕಂತಾಳ. ಅಳೂರಾಗ ಯಾರು ಜಲ್ದಿ ನಾಷ್ಟ ಮಾಡಿ ಹೋಗಬೇಕು. ಸೊ ನಿನ್ನೆ ನೈಟ್ ಒಗ್ಗರಣೆ ಅನ್ನ ಏನು ಪಲಾವ್ ಏನು ಮಾಡಿದ್ವಲ್ಲ ಫ್ರೆಂಡ್ಸ್, ಸೊ ಸ್ವಲ್ಪ ಉಳಿದಿತ್ತು. ಫಸ್ಟ್ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ತಿನ್ನಾಕಂತೀವಿ. ಸೊ ಸ್ವಲ್ಪ ಜನ ಒಗ್ಗರಣೆ ಅನ್ನ ಅಂತಂದು ಹೇಳ್ತಾರೆ. ಯೂಶಲಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಒಗ್ಗರಣೆ ಅನ್ನ ಅಂತಾನೆ ಹೇಳ್ತಾರೆ ಅದಕ್ಕೆ, ಪಲಾವ್ ಅನ್ನೋದಕ್ಕಿಂತ. ಆ್ಯಂಡ್ ವಿವರ್ಸ್ನು ಸುಮಾರು ಕ್ವಶನ್ಸ್ ಎಲ್ಲ ಕೇಳ್ತಿದ್ರಿ. ಸೊ ಅದ್ರೊಳಗೆ ಒಂದೆರಡು ಕಮೆಂಟ್ಸ್ಗೆ ಆನ್ಸರ್ ಕೊಡೋಣ ಈ ಬ್ಲಾಗ್ನಾಗ ಅಂತೇಳಿ.
ಅಂದ್ಕೊಂಡೀನಿ. ಸೊ ಏನಪ್ಪ ಅಂತಂದ್ರೆ ನಿಮ್ಮ ಪಾಪುಗೆ ಸಾಲಿಡ್ ಫುಡ್ ಸ್ಟಾರ್ಟ್ ಮಾಡಿರೇನಕ್ಕ ಅಂತಂದು ಒಬ್ರು ವ್ಯೂವರ್ಸ್ ಕೇಳ್ತಿದ್ರು. ಸೊ ಇವಾಗ ಸಿಕ್ಸ್ ಮಂತ್ ಕಂಪ್ಲೀಟ್ ಆಗೈತಿ, ಇನ್ಮ್ಯಾಗ ಸ್ಟಾರ್ಟ್ ಮಾಡಬೇಕು ನೋಡ್ರಿ. ಅದು ಸ್ಟಾರ್ಟ್ ಮಾಡೋದಂತನ ಸ್ಟಾರ್ಟಿಂಗು ಸ್ವಲ್ಪ ಊಟದ ರುಚಿ ತೋರಿಸ್ಬೇಕಷ್ಟೆ, ಚೂರು ಚೂರು ಅಷ್ಟೇ. ನಾವು ನಾವು ಊಟ ಮಾಡಬೇಕಾದ್ರೆ ಒಂದು ಅಗಳು ಅಥವಾ ಎರಡು ಅಗಳು, ಸೊ ಇಷ್ಟ ಒಂದೊಂದು ತುತ್ತಷ್ಟು ಹಿಂಗೆ ತಿನ್ಸಕ್ಕೆ ಹೋಗ್ಬಾರ್ದು, ಜಸ್ಟು ರುಚಿ ತೋರಿಸ್ಬೇಕಷ್ಟ. ಅಂದ್ರೆ ಪಾಪಗೆ ಊಟದ ರುಚಿ ಗೊತ್ತಾಗಲಿ ಅನ್ನೋ ರೀಸನ್ಗೆ ಹಿಂಗೆ ಅನ್ನದಗಳು ಒಂದೆರಡು ಅಗಳು, ಮತ್ತು ಇಡ್ಲಿ ಮತ್ತು ಫ್ರೂಟ್ಸ್, ಸೊ ಈ ಥರದ್ದು ಸ್ವಲ್ಪ ರುಚಿ ತೋರಿಸ್ಬೇಕು. ಸ್ವಲ್ಪ ಒಂದು ವಾರ, ಒಂದು ಎರಡು ವಾರದ ಮಟ್ಟಿಗೆ ಸೊ ಇರುತ್ತೆ. ಆ ನಂತರ ಸ್ವಲ್ಪ ಗಂಜಿ ಈ ಥರ ಮಾಲ್ಟಿ ಏನಾದರೂ ಮಾಡಿ ತಿನ್ಸಕ್ಕೆ ಸ್ಟಾರ್ಟ್ ಮಾಡಬೇಕು ನೋಡ್ರಿ. ನಾವು ಊಟ ಮಾಡ್ಬೇಕಾದ್ರೆ ಪಾಪು ನಮ್ಮ ಬಾಯಿನ ನೋಡ್ತಿರ್ತೈತಿ, ನಾವು ಹೆಂಗೆ ಬಾಯಿ ಇಡಿಸ್ತಿರ್ತೀವಿ ತಾನು ಹಂಗೆ ಬಾಯಿ ಇಡಿಸ್ತಿರ್ತೈತಿ. ಸೊ ಆ ರೀತಿ ಮಾಡಕ್ಕಂತೈತಿ ಅಂತಂದ್ರೆ ನಾವು ಇನ್ನೂ ಊಟ ಅದಕ್ಕೆ ತಿನ್ಸಕ್ಕೆ ಸ್ಟಾರ್ಟ್ ಮಾಡಬೇಕು, ಸಾಲಿಡ್ ಫುಡ್ ಕೊಡೋಕೆ ಸ್ಟಾರ್ಟ್ ಮಾಡಬೇಕು ಅಂಥೇಳಿ ಅರ್ಥ. ಸೊ ಅದು ಊಟ ಮಾಡೋಕೆ ರೆಡಿ ಐತಿ ಪಾಪು ಅಂಥೇಳಿ ಅರ್ಥ ನೋಡ್ರಿ. ಸ್ಟಾರ್ಟಿಂಗ ನಾನು ಹೇಳ್ದಂಗೆ ಅದ ಒಂದು ಅಗಳು ಎರಡು ಅಗಳು ಹಿಂಗೆ ತಿನ್ಸಕ್ಕೆ ಸ್ಟಾರ್ಟ್ ಮಾಡಿರಿ. ಅದು ಚೆನ್ನಾಗಿ ಹಿಂಗೆ ಬಾಯಿ ಇಡ್ಸಿ ನುಂಗ್ತಾ ಇದೆ ಅಂತಂದ್ರೆ ಆವಾಗ ಗಂಜಿ ಸೊ ಈ ಥರ ಸ್ಟಾರ್ಟ್ ಮಾಡಿರಿ. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ನಿಮ್ಮ ತಂಗಿ ಮತ್ತು ನಿಮ್ಮ ತಂಗಿ ಹಸ್ಬೆಂಡ್ ಇಬ್ಬರೇ ಇರ್ತಾರಲ್ಲ, ಅತ್ತೆ ಮಾವ ಇಲ್ವಾ ಅಂತೇಳಿ. ಸೊ ಇವರು ರೆಗ್ಯುಲರ್ ವ್ಯೂವರ್ ಅಲ್ಲ ಅಂತಂದು ಅನ್ಸತ್ತೆ ನನಗೇನೋ, ಹೊಸ ವ್ಯೂವರ್ ಇರ್ಬೋದು. ಸೊ ನಮ್ಮ ತಂಗಿಗೆ ಅತ್ತೆ ಮಾವ ಎಲ್ಲರೂ ಅದಾರ, ಅವ್ರು ಊರೊಳಗೆ ಅದಾರ, ಇವರು ಜಾಬ್ ಮ್ಯಾಗ ಮತ್ತು ಬೇರೆ ಊರಾಗ ಅದಾರ. ಗಂಡನ ಊರಿಗೂ ಮತ್ತು ಇವ್ರು ಇವಾಗ ಇರೋ ಊರಿಗೂ ಸ್ವಲ್ಪ ದೂರ ಆಗ್ತೈತಿ. ಬಾದಾಮಿ ಬನಶಂಕರಿ ನಿಯರ್ ಅದಾರ ನೋಡ್ರಿ. ಒಂದು ವ್ಲಾಗ್ನು ಮಿಸ್ ಮಾಡ್ಲಾರ್ದನ ಡೈಲಿ ವ್ಲಾಗ್ ನೋಡ್ರಿ, ಸ್ಕಿಪ್ ಮಾಡ್ಲಾರ್ದ. ಅಂದ್ರೆ ನಿಮ್ಗೆ ವ್ಲಾಗ್ ಎಲ್ಲ ಅರ್ಥ ಆಗ್ತೈತಿ, ಒಂದೆಲ್ಲ ಕ್ಲಾರಿಟಿ ಸಿಗ್ತೈತಿ.
ಹಾ, ಆಡ್ರಿ ಆಡ್ರಿ ಆಡ್ರಿ. ಏನೇನ ನಗ್ತೈತಿ ನಗ್ತೈತಿ.
ಸೊ ಬರ್ರಿ ನಾಷ್ಟ ಮಾಡೋಣ ಅಂತ ಎಲ್ಲರೂ ನಾಷ್ಟ ಕುಂತಾರ.
ಅಲ್ಲ.
ಆಕೆ ನಿಂಗೆ ಹಾಕೋಬೇಕಿಲ್ಲ.
ಬಾಳ್ ಬೆಳಕ್ ನೋಡಕತ್ತಾಳ, ಬೆಳಕ್ ಆಗವಲ್ದು. ಹ್ಮ್ ತಗೋರಿ, ಆಡ್ರಿ, ಬಟ್ಟೆ ಹಿಡ್ಕೊರಿ, ಬಟ್ಟೆ ಹಿಡ್ಕರಿ.
ಅಲ್ಲ ಬಿಡು.
ಹ್ಮ್ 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 ಹಾ, ಬುಟ್ಟಿ ಹಿಡ್ಕೊಂಡು ಆಡ್ರೆ ಆಡ್ರೆ. ಏ ನಗದೈತಿ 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 ನಗದೈತಿ.
ಬರೀ ಏನ ಯಾವಾಗ್ಲೂ ಹಿಂಗ ಮಾಡ್ತೀನಿ ನೀನು.
ಹೌದು, ನೀನು ತಡಿ, ನಾನು ಒಂದ್ ನಿಮಿಷ ತಡಿ, ನಾನೇ ಈಗ ನಮ್ಮ ಊರಿಗೆ ಬಾ ಅನ್ನಕಂತೀನಿ, ನೀ ಬರವಲ್ಲಿ.
ಹ್ಮ್ ನಾ ತರ ನಾ ಮೊದ್ಲೇ ಹೇಳಿರ್ತೀನಿ ನಿನಗ, ಹಿಂಗ್ ಬರ್ತೀನಿ ಹಿಂಗ್ ಮಾಡ್ತೀನಿ ಅಂತ.
ನಾನು ನಿನ್ನಂಗ ಮಾತಾಡಿದ.
ಅದಕ್ಕೆ ಹೋಗಿ ಬಂದು
ಇನ್ನು ಬನಶಂಕರಿಗೆ
ಹ್ಮ್ ಬರ್ತಾನೆ.
ಹೋಯ್ ಬರೋಣ ಅಂದ್ರ ಹೋಯ್ ಬರೋಣ, ಇವ್ರನ್ನ ಬಿಟ್ಟು.
ನಿಜ.
ಹಾಂ.
ಹಾ, ಅವ್ರನ್ನ ಹಿಡ್ಕೊಂಡು
ಯಾರು ಎಲ್ಲಾರು ದೇವ್ರ ದರ್ಶನ ಮಾಡ್ತೀರ ನೀವು? ಹಂಗಲ್ಲ, ಮಕ್ಕಳು ಸಂಬಂಧನ ಹೊಕ್ಕಿರ್ತೀರಂತ ಮಕ್ಕಳನ್ ಬಿಟ್ಟು ಹೋಗೋದಾ?
ಮಕ್ಕಳನ್ನ ಕರ್ಕೊಂಡು ಆ ಬೈಕ್ನಾಗ ಹೋಗಕ್ಕಾಗುತ್ತ?
ಒಟ್ರು ಯಾವ್ದು?
ಬಸ್ಸಿಗೆ ಹೋಗ್ಬೇಕು, ಬಸ್ ಫ್ರೀ ಅದಾವ ಇಲ್ಲಿ ಈಗ ಹೆಂಗು.
ಹ್ಮ್ ಹೊಳ್ ಬರ್ಬೇಕಾದ್ರೆ ಲೇಟ್ ಆಗುತ್ತ. ಈವ್ನಿಂಗ್ ಹೋಗುಣ್ರಿ, ಬಿಸಿಲ ಬೇಡ.
ಮುಂಜಾನೆ ಹತ್ತು ಗಂಟೆಕ.
ಹ್ಮ್.
ನೋಡ್ರಿ, ನಮ್ಮ ತಮ್ಮ ಫೋನ್ ಮಾಡ್ಯಾನ ಈಗ.
ಎಷ್ಟ್ ದಿನ ರಜೆ ತಗೊಂಡಿ?
ಸುಳ್ಳ ಹೇಳ್ತಾನಾಳ, ಎಲ್ಲಿ ಬಂದಿರ್ತಾನ.
ನಾಲ್ಕು ದಿವಸ.
ಆ.
ನಾಲ್ಕು ದಿವಸ.
ಹ್ಮ್ ಹ್ಮ್ ಹ್ಮ್.
ಈಗ ಮೊನ್ನೆರ ಬಂದು ಹೋಗ್ಯಾನ, ಏನು ಬಂದಿರ್ತಾನ. ಬರೀ ರೀಲ್ ಬಿಡುದ ಬಿಡುದ, ರೀಲ್ ಬಿಡುದು ಅಂದ್ರ ಆ ಪರಿ ಬಿಡ್ತಾನ ರೀಲ್.
ಹಾ. ನಾಳೆ ಮೆಡಿಕಲ್ ಹೋಗ್ಬೇಕಾ, ಅದಕ್ಕೆ ಬಂದೆ.
ಏನಂತ?
ಸುಳ್ಳ ಯಾಬೇಡ, ನಂಗೆ ಗೊತ್ತೈತಿ.
ಇಲ್ಲ.
ಹ್ಮ್, ವಿಡಿಯೋ ಕಾಲ್ ಮಾಡ್ತೀನಿ ಸರಿ.
ಖಾಲಿ ಆಗೈತೆ ನಂದು.
ಹಾ, ಸುಳ್ಳ.
ಓಯ್, ಇವತ್ತು.
ನೆಟ್ ಹೆಂಗ್ ಖಾಲಿ ಹಾಕಿದ್ದಿತ್ತು ಅದು ಒಮ್ಗೆ?
ಸರಿಗಮಪ ನೋಡಿದ್ನ್ಯಾ ನಿನ್ನೆ.
ವಿಡಿಯೋ ಕಾಲ್.
ಖಾಲಿ ಆಗೈತಿ.
ಆಕೆ ಅದು ನೋಡ್ತಾ ನಾ ಹಿಂದಕ್ಕೆ ಸರ್ದ್ ನಾ ಹೇಳ್ತೀನಿ.
ಸಾ ರಿ ಗ ಮ ಪ ದ ನಿ.
ಎಸ್, ಈಗ ನಾಷ್ಟ ಆಯಿತು. ಈಗ ಚಿನ್ನಿನ ನೋಡ್ರಿ, ತಂಗಿ ಮಲಗ್ಸಕ್ಕಂತಾಳ. ಆಕೆ ಹಿಂಗೆ ಮಲಗ್ಸೋದಕ್ಕಿನ್ನ ಒಮ್ಮೊಮ್ಮೆ ಬಾಯಿ ಬಟ್ಟು ಇಟ್ಕೊಂಡು ಅಲ್ಲೇ ಚಿಪ್ಕೊಂತ ಅಲ್ಲೇ ಮಲಗಿದ್ರೆ ಮಲಗ್ತಾಳೆ. ಇನ್ನು ಇನ್ನು ಒಮ್ಮೊಮ್ಮೆ ಹಿಂಗೆ ಜೋ ಜೋ ಮಾಡಿ ಮಲಗಿಸ್ಬೇಕು ನೋಡ್ರಿ. ಹಿಂಗತೆ ಮಾಡಿನ ಆಕೆಗೆ ಬ್ರೆಸ್ಟ್ ಫೀಡ್ ಮಾಡಿಸ್ಬೇಕಾಗ್ತೈತಿ. ಇಲ್ಲ ಅಂತಂದ್ರೆ ಆಕೆ ಬ್ರೆಸ್ಟ್ ಫೀಡ ಮಾಡಂಗಿಲ್ಲ. ಸೊ ಒಂದು ರೀತಿ ಡಿಫ್ರೆಂಟ್ ಅದ ಅಂತಂದು ಹೇಳ್ಬೋದು. ಒಟ್ಟು ಬ್ರೆಸ್ಟ್ ಫೀಡ್ ಮಾಡಂಗಿಲ್ಲ ಆಕಿ. ಎಚ್ಚರಿದ್ದಾಗ ನಿದ್ದಿಗನಾಗನ ಬಟ್ ಚಿಪ್ತಿರ್ತಾಳ, ಮೆಲ್ಲಗ ಬಟ್ ತೆಗೆದು ಬ್ರೆಸ್ಟ್ ಫೀಡ್ ಮಾಡಿಸ್ಬೇಕು. ಸೊ ಅವಾಗ ಫೀಡ್ ಮಾಡ್ತಾಳೆ ನೋಡ್ರಿ. ಸೊ ಇದೊಂದು ಸ್ವಲ್ಪ ತಂಗಿಗೆ ಭಾಳ ಕಷ್ಟ ಅಂತಂದು ಹೇಳ್ಬೋದು ಇದೊಂದು ವಿಷಯದೊಳಗೆ. ಸೊ ಇನ್ನೊಂದು ಮಲಗಿಸ್ಬೇಕು ಅನ್ನೋದ್ರಾಗ ನಮ್ಮ ತಮ್ಮ ಫೋನ್ ಮಾಡ್ದ. ಆ ಫೋನಿನ ಆವಾಜಿಗೆ ನೋಡ್ರಿ, ಫುಲ್ಲು ಟರ್ನ್ ಆಗಿ ನೋಡಕ್ಕಂತಾಳ. ಆ ಫೋನ ಹೆಂಗೆ ತಿರ್ಗಾಕಂತಾಳ ನೋಡ್ರಿ. ಆ ಫೋನ ಮಲ್ಗಾಕಂತಿದ್ಲು, ಕಣ್ಣು ಮುಚ್ಚಾಕಂತಿದ್ಲು. ಸೊ ನಿದ್ದೆ ಮಾಡೋದು ಬಿಟ್ಟು ಬಟ್ ಚಿಪ್ಪದ್ ಬಿಟ್ಟು ಸೊ ಫೋನ್ ಹೆಂಗೆ ನೋಡ್ತಾಳ ನೋಡ್ರಿ. ಸೊ ಅದಕ್ಕೆ ತಂಗಿಗೆ ಸಿಟ್ಟು ಬಂದ್ಬಿಡ್ತೈತಿ. ಆಕೆ ಸ್ವಲ್ಪ ಮಲ್ಕೊಳಕ್ ಸ್ಟಾರ್ಟ್ ಮಾಡಿದ್ರೆ ಹಾಲು ಕುಡಿತಾಳ, ಎದ್ದಿದ್ರೆ ಹಾಲು ಕುಡಿಯಂಗಿಲ್ಲಲ್ಲ. ಸೊ ಅದು ಒಂದು ವಿಷಯದೊಳಗೆ ತಂಗಿ ತಲೆ ಕೆಟ್ಟು ಬಿಡ್ತೈತಿ. ಸೊ ಎಲ್ಲರಿಗೂ ಅದ ಒಂದು ವಿಷಯದೊಳಗೆ ಬೇಜಾರು ನೋಡ್ರಿ. ಸೊ ಎಲ್ಲರೂ ಅದ ಅಂತಿರ್ತೀವಿ, ಏನು ವಿಚಿತ್ರ ಮಗಳು ಹುಟ್ಬಿಟ್ಟಾಳ ಅಂತಂದು. ಸೊ ಭಾಳ ಕಷ್ಟ ತಂಗಿಗೆ, ಪಾಪ ಆಕಿಗೆ ಬ್ರೆಸ್ಟ್ ಫೀಡ್ ಮಾಡಿಸ್ಬೇಕು ಅಂತಂದ್ರೆ ಸಿಕ್ಕಾಪಟ್ಟೆ ಕಷ್ಟಪಡ್ತಾಳ. ಎಲ್ಲ ಮಕ್ಕಳು ಒಂದು ರೀತಿ ಇದ್ರೆ, ಸೊ ನಮ್ಮ ತಂಗಿ ಮಗಳು ಒಂದು ರೀತಿ ಡಿಫ್ರೆಂಟ್ ಆಗದಾಳ ನೋಡ್ರಿ. ಸೊ ನಮ್ಮ ತಂಗಿ ಮಗಳಷ್ಟಿರೋ ಡಿಫ್ರೆಂಟ್ ಯಾವ ಮಕ್ಕಳು ನಾನು ಇದುವರೆಗೂ ನೋಡಿಲ್ಲ. ಸೊ ನನ್ನ ಮಕ್ಕಳು ಇಷ್ಟೊಂದು ಕಿರಿಕಿರಿ ಕೊಟ್ಟಿಲ್ಲ. ಸೊ ತಂಗಿ ಅಂಕರ್ ಸಿಕ್ಕಾಪಟ್ಟೆ ಕಿರಿಕಿರಿ ಕೊಡ್ತಾಳ ನಮ್ಮ ಚಿನ್ನಿ. ಸೊ ದಿನ ಬೆಳಗಾದ್ರೆ ನಮ್ಮ ತಂಗಿಗಿದ್ದ ಒಂದು ದೊಡ್ಡ ಟೆನ್ಷನು, ಒಂದು ದೊಡ್ಡ ಚಿಂತೆ ಅಂತಂದು ಹೇಳ್ಬೋದು. ಸೊ ಅದ ನೋಡ್ರಿ ಹೆಂಗೆ ಹೇಳ ಫುಲ್ಲು ಸೊರಗಿ ಬಿಟ್ಟಾಳ ತಂಗಿ ಅಂತೂ ಚಿನ್ನಿ ವಿಷಯವಾಗಿ. ಸೊ ಒಂದು ಮಗುಗೆ ತಾಯಿ ಆದ್ಮೇಲಂತೂ ತಾಯಿ ಆದವ್ರಿಗೆ ಒಂದು ಸಿಕ್ಕಾಪಟ್ಟೆ ರೆಸ್ಪಾನ್ಸಿಬಿಲಿಟಿ ಇರುತ್ತಂತಂದು ಹೇಳ್ಬೋದು. ಸೊ ಎಲ್ಲನೂ ನಿಭಾಯಿಸ್ಬೇಕು, ಏನು ಮಾಡೋಕ್ಕಾಗಲ್ಲ, ಬೇರೆ ಆಪ್ಷನ್ ಇರಂಗಿಲ್ಲಲ್ಲ. ಸೊ ತಾಯಿ ಜವಾಬ್ದಾರಿನ ನಿಭಾಯಿಸಲೇಬೇಕು. ಆಕೆ ಪ್ರತಿ ಸಲ ಫೀಡ್ ಮಾಡಿಸುವಾಗೂ ಹಿಂಗೆ ನೋಡ್ರಿ, ಜೋ ಜೋ ಮಾಡಿ ಆಕೆ ನಿದ್ದೆಗೆ ಜಾರಿಸಿ ಆ ನಂತರ ಆಕೆಗೆ ಬ್ರೆಸ್ಟ್ ಫೀಡ್ ಮಾಡಿಸ್ಬೇಕು. ಸೊ ಇದೇ ಇಡೀ ದಿನ ಗುದ್ದಾಡ್ತಾಳೆ ಆಕಿನ ಜೋಡಿ. ಸೊ ನನಗಂತೂ ಒಂದು ರೀತಿ ಬೇಜಾರಾಗ್ತೈತೆ ನೆನ್ಸ್ಕೊಂಡ್ರೆ. ಸೊ ಇದ್ರ ಸಲುವಾಗಿ ಒಂದು ಎರಡು ಸಲ ಹಾಸ್ಪಿಟ್ಲ್ಗೂ ಹೋಗಿ ಬಂದ್ವಿ, ಆದರೂ ಏನು ವರ್ಕ್ ಆಗಲಿಲ್ಲ. ಸೊ ಹಿಂಗೆ ಮಾಡಕತ್ತಾಳ ನೋಡ್ರಿ ತಂಗಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಲೆಂತ್ ಆಗೈತೆ, ನಾಳೆ ಈ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಅಂತ. ಈ ವ್ಲಾಗ್ ನಿಮ್ಗೆ ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.